ಏರಿಕೆ ವಿರುದ್ಧ ಲಾರಿ ಮಾಲೀಕರ ಸಂಘ ಸಮರ ಸಾರಿದೆ. ಬೆಲೆ ಏರಿಕೆ ವಿರೋಧಿಸಿ ಇವತ್ತು ಮಧ್ಯರಾತ್ರಿಯಿಂದ ಮುಷ್ಕರಕ್ಕೆ ಲಾರಿ ಮಾಲೀಕರ ಸಂಘ ಕರೆ ಕೊಟ್ಟಿದ್ದು, ಸಂಪೂರ್ಣವಾಗಿ ಗೂಡ್ಸ್ ಲಾರಿಗಳು ವಾಣಿಜ್ಯ ವಾಹನಗಳನ್ನು ನಿಲ್ಲಿಸಿ ಧರಣಿಗೆ ನಿರ್ಧಾರ ಮಾಡಿವೆ.
ಸರ್ಕಾರದಲ್ಲಿ ಯಾವ ಬುಲಾವ್ ಬಂದಿಲ್ಲ. ಸರ್ಕಾರ ಕರೆದ್ರೆ ಕೂಡ ನಾವು ಮಾತಾಡಿ ಡಿಸ್ಕಸ್ ಮಾಡಿ ಅದು ಒಂದು ಬಗೆಹರಿಸಲಿಕ್ಕೆ ಅವ್ರು ರೆಡಿ ಅಂತ ಹೇಳಿದ್ರೆ ನಾವು ರೆಡಿ ಆಗಿದ್ದೀವಿ. ಯಾವುದೇ ಕಾರಣಕ್ಕೆ ಈ ಐದು ಬೇಡಿಕೆ ಹಿಂದೆ ಪಡೆಯೋ ತನಕ ಲಾರಿ ಮಾಲೀಕರ ಸಂಘ ಇದನ್ನು ವಾಪಸ್ ತಗೊಳ್ಳಲ್ಲ ಎಂಬ ತೀರ್ಮಾನನ ಆಲ್ರೆಡಿ ತಗೊಂಡಾಗಿದೆ. ಇದರಿಂದ ಆರು ಲಕ್ಷ ಗಾಡಿಗಳು ಓಡೋದಿಲ್ಲ, ಅದೇ ತರ ಜಲ್ಲಿ ಗಾಡಿಗಳು ಓಡೋದಿಲ್ಲ, ಏರ್ಪೋರ್ಟ್ ಟ್ಯಾಕ್ಸಿ ಓಡೋದಿಲ್ಲ.
ಒಂದು ವಾರದ ನಂತರ ಎಫೆಕ್ಟ್ ಬೀಳುತ್ತೆ. ಇಮಿಡಿಯೇಟ್ ಎಫೆಕ್ಟ್ ಬೀಳುತ್ತೆ ತರಕಾರಿಗೆ. ಯಾಕೆಂದ್ರೆ ತರಕಾರಿ ಇವತ್ತು ನೈಟ್ ಲೋಡ್ ಆಗುತ್ತೆ, ನಾಳೆ ಒಂದು ದಿವಸ ಉಳ್ಕೊಳ್ಳುತ್ತೆ. ನಾಳೆದ ನಾಳೆದಿಂದ ತರಕಾರಿ ಬೆಲೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ತಮಿಳುನಾಡು, ಕೋಲಾರ, ಮುಳುಬಾಗಿಲು, ಆಂಧ್ರ, ತಮಿಳುನಾಡಿಂದ ಜಾಸ್ತಿ ಬರ್ತದೆ ತರಕಾರಿ. ಲಾರಿಗಳ ಸಾಗಾಣಿಕೆ ಎಲ್ಲ ಲಾರಿಗಳು ಗೂಡ್ಸ್ ವೆಹಿಕಲ್ ಸಂಪೂರ್ಣ ಬಂದಾಗೋದ್ರಿಂದ ಸಂಪೂರ್ಣ ಎಫೆಕ್ಟ್ ಇದೆ. ಇದು ಇದಕ್ಕೆ ಸರ್ಕಾರನೇ ಹೊಣೆ ಆಗುತ್ತೆ, ಸರ್ಕಾರ ನೇರ ಹೊಣೆ. But one to double triple four ನಾಲ್ಕು ಪಟ್ಟಾದ್ರೂ ಆಶ್ಚರ್ಯ ಪಡಂಗಿಲ್ಲ. ಯಾಕೆಂದ್ರೆ ಇವಾಗೆಲ್ಲ ತರಕಾರಿ ಕಮ್ಮಿ ಇದೆ ರೇಟ್. ಒಂದು ವಾರದ ನಂತರ ಎಫೆಕ್ಟ್ ಬೀಳುತ್ತೆ. ಇಮಿಡಿಯೇಟ್ ಎಫೆಕ್ಟ್ ಬೀಳುತ್ತೆ ತರಕಾರಿಗೆ. ಯಾಕೆಂದ್ರೆ ತರಕಾರಿ ಇವತ್ತು ನೈಟ್ ಲೋಡ್ ಆಗುತ್ತೆ, ನಾಳೆ ಒಂದು ದಿವಸ ಉಳ್ಕೊಳ್ಳುತ್ತೆ. ನಾಳೆದ ನಾಳೆದಿಂದ ತರಕಾರಿ ಬೆಲೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ತಮಿಳುನಾಡು, ಕೋಲಾರ, ಮುಳುಬಾಗಿಲು, ಆಂಧ್ರ, ತಮಿಳುನಾಡಿಂದ ಜಾಸ್ತಿ ಬರ್ತದೆ ತರಕಾರಿ. ಲಾರಿಗಳ ಸಾಗಾಣಿಕೆ ಎಲ್ಲ ಲಾರಿಗಳು ಗೂಡ್ಸ್ ವೆಹಿಕಲ್ ಸಂಪೂರ್ಣ ಬಂದಾಗೋದ್ರಿಂದ ಸಂಪೂರ್ಣ ಎಫೆಕ್ಟ್ ಇದೆ. ಇದು ಇದಕ್ಕೆ ಸರ್ಕಾರನೇ ಹೊಣೆ ಆಗುತ್ತೆ, ಸರ್ಕಾರ ನೇರ ಹೊಣೆ. But one to double triple four ನಾಲ್ಕು ಪಟ್ಟಾದ್ರೂ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಆಶಿಕ್ ಮುಲ್ಕಿ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆಶಿಕ್ ಮುಲ್ಕಿ, ಈಗಾಗಲೇ ಲಾರಿ ಮುಷ್ಕರ ನಡೆಯೋದು ಪಕ್ಕಾನ? ಯಾಕಂತ ಹೇಳಿದ್ರೆ ಈಗ ಕೂಡ ಒಂದು ಸಭೆಯನ್ನ ಕರೆಯಲಾಗಿದೆ, ಯಾರ್ಯಾರು ಸಪೋರ್ಟ್ ಮಾಡ್ತಾರೆ ಇಲ್ಲ, ನಡೆಯುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ. ಸೊ ಆ ಸಭೆಯಲ್ಲಿ ನಿರ್ಧಾರ ಆದ್ಮೇಲೆನೇನಾ ಅಥವಾ ಲಾರಿ ಮುಷ್ಕರ ನಡೆದೇ ನಡೆಯುತ್ತಾ? ಏನೆಲ್ಲ ಪರಿಣಾಮಗಳಾಗುವ ಚಾನ್ಸಸ್ ಇದೆ ಒಂದ್ ವೇಳೆ ಮುಷ್ಕರ ಆರಂಭ ಆದ್ರೆ?
ನವಿತಾ, ಕರ್ನಾಟಕ ರಾಜ್ಯ ಲಾರಿ ಮಾಲೀಕರ ಅಸೋಸಿಯೇಷನ್ ಇದೀಗ ಬಹಳ ಸ್ಪಷ್ಟವಾಗಿ ಹೇಳಿರುವಂಥದ್ದು, ಇವತ್ತು ರಾತ್ರಿ ಹನ್ನೆರಡು ಗಂಟೆಯಿಂದನೇ ಯಾವುದೇ ಆ ಲಾರಿಗಳು ಕೂಡ ರಸ್ತೆಗಿಳಿಯಲ್ಲ, ಏನು ಸೇವೆಯನ್ನು ಒದಗಿಸ್ತಾ ಇತ್ತು ಅದನ್ನು ಒದಗಿಸಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಹೇಳಿರುವಂಥದ್ದು. ಇದರ ಬೆನ್ನಲ್ಲೇ ಸಾಕಷ್ಟು ಲಾರಿ ಸಂಘಟನೆಗಳು ಇದೀಗ ನಮ್ಮ ಬೆಂಬಲ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಮಾಧ್ಯಮಗಳಿಗೆ ಸ್ಪಷ್ಟಪಡಿಸ್ತಾ ಇರುವಂಥದ್ದು. ಆದರೆ ಕಳೆದ ಹಲವು ವರ್ಷಗಳಿಂದ ಸರ್ಕಾರದ ಜೊತೆ ಲಾರಿ ಮಾಲೀಕರ ಕ್ಷೇಮಾಭಿವೃದ್ಧಿ ಮತ್ತು ಹಿತ ಕಾಯುವಂಥ ನಿಟ್ಟಿನಲ್ಲಿ ಸರ್ಕಾರದ ಸಾಕಷ್ಟು ಏನು ಸಭೆಗಳಲ್ಲಿ ಪ್ರತಿನಿಧ ಏನು ಪ್ರಾತಿನಿಧ್ಯ ಹೊಂದಿರುವಂತಹ ಈ ಒಂದು ಷಣ್ಮುಖಪ್ಪ ಅವರ ಬಣದಿಂದ ಇದೀಗ ಲಾರಿ ಆ ಮುಷ್ಕರಕ್ಕೆ ಘೋಷಣೆ ಆಗಿರುವಂಥದ್ದು, ಏನು ಮುಷ್ಕರ ಘೋಷಣೆ ಆಗಿರುವಂಥದ್ದು. ಹೀಗಾಗಿ ಮುಷ್ಕರ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ, ಯಶಸ್ವಿ ಆಗಲ್ಲ ಅನ್ನುವಂಥದ್ದು ಇವತ್ತು ರಾತ್ರಿಯಿಂದನೇ ನಾವು ಕಾದ್ ನೋಡ್ಬೇಕಾಗುತ್ತೆ. ಒಂದೊಮ್ಮೆ ಷಣ್ಮುಖಪ್ಪ ಅವರು ಹೇಳಿ ಹೇಳಿರೋ ರೀತಿಯಲ್ಲೇ ಲಾರಿ ಮುಷ್ಕರ ಒಂದು ಒಂದೊಮ್ಮೆ ಏನಾದರೂ ಆದ್ರೆ ಅದರಿಂದ ಸ ದೊಡ್ಡ ಪ್ರಮಾಣದಲ್ಲಿ ಹೊಡೆತ ಬೆಂಗಳೂರು ಸೇರಿದಂತಿರುವಂತಹ ರಾಜ್ಯದ ಹಲವು ಜಿಲ್ಲೆಗಳಿಗೆ ಬೀಳುವಂತ ಸಾಧ್ಯತೆಗಳಿದೆ. ಮುಖ್ಯವಾಗಿ ಬೆಂಗಳೂರಿನಲ್ಲಿ ಈ ನಾಳೆ ಲಾರಿ ಮುಷ್ಕರ ಆದ್ರೆ ಒಂದೆರಡು ದಿನದ ಬಳಿಕ ನಗರದಲ್ಲಿ ತರಕಾರಿ ಮತ್ತು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗುವಂಥದ್ದು ಮತ್ತೆ ಅಗತ್ಯ ವಸ್ತುಗಳ ಪೂರೈಕೆಯಲ್ಲಿ ಅಭಾವ ಕೂಡ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಕಳೆದ ಕೆಲವು ವರ್ಷಗಳ ಹಿಂದೆ ಇದೇ ರೀತಿಯಾಗಿ ಇದೇ ಷಣ್ಮುಖನ ಷಣ್ಮುಖಪ್ಪನವರ ನೇತೃತ್ವದಲ್ಲಿ ಒಂದು ಲಾರಿ ಮುಷ್ಕರಕ್ಕೆ ಕರೆ ಕೊಡಲಾಗಿತ್ತು. ಕರೆ ಕೊಟ್ಟಂತ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ತರಕಾರಿ ಮತ್ತು ಅಗತ್ಯ ವಸ್ತುಗಳಿಗೆ ಆ ಪೂರೈಕೆಯಲ್ಲಿ ಬಹಳ ವ್ಯತ್ಯಯ ಉಂಟಾಗಿ ಬೆಲೆ ಏರಿಕೆ ತಾರಕಕ್ಕೇರಿರುವಂಥದ್ದು ನಾವು ನೋಡಿದ್ವಿ. ಇದೀಗ ಮತ್ತೆ ಡೀಸೆಲ್ ಬೆಲೆ ಏರಿಕೆ ಮತ್ತು ಆ ಟೋಲ್ ಟೋಲ್ನಲ್ಲಿ ಸಂಗ್ರಹ ಆಗ್ತಾ ಇರುವಂಥ ದರ ಏನಿದೆ ಆ ದರವನ್ನು ಕೂಡ ಇಳಿಕೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನು ಮುಷ್ಕರಕ್ಕೆ ಕರೆ ಕೊಡಲಾಗಿದೆ. ಈ ಒಂದು ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ಕರೆಯನ್ನ ಕೊಟ್ಟಿರುವಂಥದ್ದು. ಒಂದೊಮ್ಮೆ ಈ ಒಂದು ಕ ಈ ಒಂದು ಮುಷ್ಕರ ಯಶಸ್ವಿ ಆದರೆ ಬೆಂಗಳೂರು ಮತ್ತು ಸುತ್ತಮುತ್ತಲಿರುವಂಥ ಜಿಲ್ಲೆಗಳಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೊಡೆತ ಬೀಳುವಂಥ ಸಾಧ್ಯತೆ ಇದೆ. ಮುಖ್ಯವಾಗಿ ಬೆಂಗಳೂರಿನಿಂದ ಪ್ರತಿದಿನ ತಮಿಳುನಾಡಿನಿಂದ ಅಪ್ ಅಂಡ್ ಡೌನ್ ಆಗುವಂಥ ಗೂಡ್ಸ್ ಲಾರಿಗಳೇನಿದ್ವು ಆ ಲಾರಿಗಳಲ್ಲಿ ಪ್ರಮುಖವಾಗಿ ತರಕಾರಿ ಮತ್ತು ಅಗತ್ಯ ವಸ್ತುಗಳನ್ನು ಸರಬರಾಜು ಮಾಡಿ ಎ ಪಿ ಎಂ ಸಿ ಮತ್ತು ದೊಡ್ಡ ದೊಡ್ಡ ಮಾರುಕಟ್ಟೆಗಳಿಗೆ ಪೂರೈಕೆ ಆಗುವಂಥದ್ದು ಒಂದು ಸಂಪ್ರದಾಯ. ಹೀಗಾಗಿ ಇದರಲ್ಲೇನಾದರೂ ವ್ಯತ್ಯಯ ಉಂಟಾದರೆ ಮುಂದಿನ ಎರಡು ದಿನಗಳ ಮತ್ತು ಮೂರು ದಿನಗಳ ನಂತರ ಬೆಂಗಳೂರಿನಲ್ಲಿ ತರಕಾರಿ ಮತ್ತು ಅಗತ್ಯ ವಸ್ತುಗಳಿಗೆ ಆ ವ್ಯತ್ಯಯ ಉಂಟಾಗುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. Navita.
Okay, thank you Ashiq Mulki ಡೀಟೇಲ್ಸ್ಗೆ.